ನಮಸ್ಕಾರ ಆತ್ಮೀಯ ರೈತ ಬಾಂಧವರೇ, ಈ ವರ್ಷ ಶುಂಠಿ ಬಹಳಷ್ಟು ಕಡೆ ಚೆನ್ನಾಗಿ ಹುಟ್ಟಲೇ ಇಲ್ಲ ಅನ್ನೋಂಥದ್ದು ಒಂದು ಎಲ್ಲರಿಗೂ ಗೊತ್ತಾಗಿದೆ. ಕಾರಣ ಏನು ಅಂದ್ರೆ, ಈ ಮೇಲೆ ಎಲ್ಲೇ ನೆರಳಿದ್ದಲ್ಲೇ ಚೆನ್ನಾಗಿ ಹುಟ್ಟಿರೋದು, ನಂತರ ಕಬ್ಬಿನ ಸೋಗೆ ಚೆನ್ನಾಗಿ ಹುಟ್ಟಿರೋದನ್ನ, ನಂತರ ನೀವು ಈ ಮೆಕ್ಕೆಜೋಳದ ಸೊಪ್ಪೇನೆ ಚೆನ್ನಾಗಿ ಹುಟ್ಟಿರೋದನ್ನ ನೀವು ಕಂಡುಕೊಂಡಿರಿ. ಅದರ ಹುಲ್ಲಿನೊಳಗೆ ಸಾಕಷ್ಟು ಕಡೆ ಚೆನ್ನಾಗಿ ಹುಟ್ಟಿಲ್ಲ. ಆದ್ರೆ ನಾವಿಲ್ಲಿ ಬಸವಂತಪ್ಪರ ಶುಂಠಿ ಪ್ಲಾಟ್ನಲ್ಲಿ ಇದ್ದೀವಿ ನೋಡ್ರಿ, ಅವ್ರದ್ರಲ್ಲಿ ಚೆನ್ನಾಗೇ ಹುಟ್ಟಿದೆ ಎಲ್ಲ. ಈಗ ನಾನು ಈಗ ತೋರಿಸ್ತಾ ಇದ್ದೀನಿ ಏನಕ್ಕೆ ಚೆನ್ನಾಗಿ ಹುಟ್ಟಿದೆ ಅಂದ್ರೆ ಅವ್ರು ಹಾಕಿರ್ತಕ್ಕಂಥ ಹುಲ್ಲಿನ ಪ್ರಮಾಣ ನೋಡ್ರಿ ನೀವು, ಹೌದಾ? ದಪ್ಪವಾಗಿ ಹುಲ್ಲು ಹಾಕಿದಾಗ ಶುಂಠಿ ಎಷ್ಟು ದಪ್ಪ ಹುಲ್ಲಿದೆ ಅನ್ನೋದನ್ನ ನೀವು ಹಂಗ ಗಮನಕ್ಕೆ ತಗೊಳ್ರಿ. ಅಂದ್ರೆ ಎಲ್ಲರೂ ನೀವು ಹುಲ್ಲನ್ನ ಹಾಕುವಾಗ ಹುಲ್ಲು ಸೇವಿಂಗ್ಸ್ ಆಗತಿ ಅನ್ನೋದಕ್ಕಿಂತ ಹುಲ್ಲಿನ ನೆರಳಿನಿಂದ ಬೀಜ ಹೆಂಗ್ ಹುಟ್ಟಬಲ್ಲದು ಅನ್ನೋದು ನಿಮ್ಗೆಲ್ಲರಿಗೂ ಐಡಿಯಾ ಬರಲಿ ಅನ್ನೋದಕ್ಕೆ ಈ ವಿಡಿಯೋನ ನಾವು ಇವತ್ತು ಮಾಡೀವಿ ನಿಮ್ಮ ಸಲುವಾಗಿ. ನೋಡ್ರಿ, ನೀವು ಎಲ್ಲೇ ಎಲ್ಲೇ ಇದು ಎರಡು ಬೆಡ್ ಬೇಡ, ನಾವು ಮುಂದೆ ಮತ್ತೊಂದು ಬೆಡ್ಡಿಗೆ ಹೋಗೋಣ. ಯಾಕಂದ್ರೆ ಯಾರಿಗೂ ಕನ್ಫ್ಯೂಷನ್ ಬರೋದು ಬೇಡ. ನೀವೆಲ್ಲ ಕಡೆ ಶುಂಠಿ ನೋಡ್ರಿ, ಎಷ್ಟು ಕ್ಲಿಯರ್ ಕಟ್ ಆಗಿ ಶುಂಠಿ ಹುಟ್ಟಿದೆ ಅನ್ನೋದಕ್ಕೆ ನಿಮ್ಮ ಬೆಡ್ ಮೇಲೆ ನಾನು ತೋರಿಸ್ತೀನಿ. ಅಂದ್ರೆ ಒಂದು ಬೀಜನೂ ಇದರಲ್ಲಿ ಉಳಿದಿಲ್ಲ ಅನ್ನೋದು ನಿಮ್ ಗಮನಕ್ಕೆ ಬರಲಿ. ಶುಂಠಿ ಎಲ್ಲಾನು ಹುಟ್ಟಿದೆ, ಸಾಲು ಕಂಪ್ಲೀಟ್ ಆಗಿ ಹುಟ್ಟಿದೆ ನೋಡ್ರಿ. ಇಲ್ಲಿ ಹುಲ್ಲು ನೋಡ್ರಿ, ಈಗ ಆಲ್ರೆಡಿ ಎಷ್ಟು ದಿವಸದ್ರಿ ಬಸಂತಣ್ಣ ಶುಂಠಿ?
ಕರೆಕ್ಟ್ 60 ದಿವಸ ಆಯ್ತು ಸರ್.
ಹಾ ನೋಡ್ರಿ, 60 ದಿವಸದ ಶುಂಠಿ, ಹೌದಾ? ಎಲ್ಲರಿಗೂ ಅಂದ್ರೆ ನೆರಳು ಇದ್ದಲ್ಲೇ ನಿಮಗೆ ಶುಂಠಿ ಚೆನ್ನಾಗಿ ಹುಟ್ಟುತ್ತೆ, ಹುಲ್ಲಿನ ನೆರಳು. ಆ ಕಡೆ ಬೆಡ್ನಲ್ಲಿ ತೋರಿಸ್ರಿ ನೋಡ್ರಿ, ಹುಲ್ಲು ದಪ್ಪ ನೀವು ನೋಡ್ಕೊಡ್ರಿ. ಅಂದ್ರೆ ಈ ವರ್ಷದಂತೂ ಮುಗಿದೋಯ್ತು, ಕನಿಷ್ಠ ಪಕ್ಷ ಮುಂದಿನ ವರ್ಷಕ್ಕಾದ್ರೂ ನಾವು ಈ ತಿಳುವಳಿಕೆಯನ್ನು ಇಟ್ಕೊಳ್ಳೋಣ ಅಂತ. ಧನ್ಯವಾದಗಳು.
ನಮಸ್ಕಾರ.